ಹಾಯ್ ಫ್ರೆಂಡ್ಸ್, ನಿಜಕ್ಕೂ ಕೂಡ ಸೂಪರ್ ಗುಡ್ ನ್ಯೂಸ್ ಏನು ಗೊತ್ತಾ? ಸ್ವತಃ ಮೈಕಲ್ ಅವರೇ ಈಗ Prathap ಅವರು ವಿನ್ನರ್ ಆಗುವಂತ ಎಲ್ಲ ಚಾನ್ಸಸ್ಗಳು ಇದೆ ಅಂತ ಒಂದು ಮಾತನ್ನು ಕೂಡ ತಿಳಿಸಿದ್ದಾರೆ. ಸೊ ನಿಮಗೆ ಇಲ್ಲಿ ತೋರಿಸ್ತೀನಿ.
ಹೊರಗಡೆ ಬಂದಿದ್ಮೇಲೆ ನನಗೆ ಅನ್ಸುತ್ತೆ ಅವ್ನು ಅವನು ಗೆಲ್ಲಕ್ಕೆ ಚಾನ್ಸಸ್ ತುಂಬಾ ಇದೆ, ಯಾಕಂದ್ರೆ ಆಡಿಯನ್ಸ್ ಅವನ್ನ ಇಷ್ಟು ಸಪೋರ್ಟ್ ಮಾಡ್ತಾರೆ ಅಂತ ನನ್ಗೆ ಗೊತ್ತಿರ್ಲಿಲ್ಲ. ಬಟ್
ನೋಡಿದ್ರಲ್ಲ, ಮೈಕಲ್ ಅವರಿಗೆ ಬಹಳಷ್ಟು ಶಾಕ್ ಆಯ್ತು. ಅವರು ಕೂಡ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಡ್ರೋನ್ ಪ್ರತಾಪ್ಗೆ ಈ ಲೆವೆಲ್ಗೆ ಒಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಕ್ರಿಯೇಟ್ ಆಗಿದೆ ಅಂತ. ಮೈಕಲ್ ಹೊರಗಡೆ ಬರುತ್ತಿದ್ದಂತೆ ಸೆಲೆಬ್ರೇಷನ್ ಎಲ್ಲವೂ ಕೂಡ ಆಯ್ತು. ಮನೆಗೆ ಹೋಗ್ತಾರೆ, ಮೊಬೈಲ್ ತೆಗೆದು ಒಂದು ಸ್ವೈಪ್ ಮಾಡ್ತಾರೆ ನೋಡಿ, ಆಗ Prathap ಅವರ ಒಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಗೊತ್ತಾಗುತ್ತೆ. ಸೊ Prathap ಅವರ ಬಗ್ಗೆ ತಿಳ್ಕೊತಾರೆ, ಎಷ್ಟು ಒಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಎಲ್ಲವನ್ನೂ ಕೂಡ ತಿಳ್ಕೊತಾರೆ. ಇಂಟರ್ವ್ಯೂಗಳಲ್ಲೂ ಕೂಡ ಅದನ್ನೇ ತಿಳಿಸ್ತಾರೆ. ಪ್ರತಿಯೊಂದು ಇಂಟರ್ವ್ಯೂ ಒಂದು ಅಂತಲ್ಲ, ಪ್ರತಿಯೊಂದು ಇಂಟರ್ವ್ಯೂ ಇನ್ನೊಂದ್ ಕಡೆ ನೋಡಿ ತಿಳಿಸ್ತಾರೆ.
ನನಗೆ ಆಕ್ಚುಲಿ Prathap ಫ್ಯಾನ್ ಬೇಸ್ ನೋಡಿ ಸ್ವಲ್ಪ ಶಾಕ್ ಆಯ್ತು.
ನೋಡಿ, ಇಷ್ಟರ ಮಟ್ಟಿಗೆ ಒಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ನಿಜಕ್ಕೂ ಕೂಡ ಯಾರು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಸೊ ಆ ರೀತಿ ಎಲ್ಲರೂ ಕೂಡ ಇಷ್ಟ ಪಡ್ತಾ ಇದ್ದಾರೆ.
ಹೊರಗಡೆ ಬಂದಿದ್ಮೇಲೆ ನನಗೆ ಅನ್ಸುತ್ತೆ ಅವ್ನು ಅವನು ಗೆಲ್ಲಕ್ಕೆ ಚಾನ್ಸಸ್ ತುಂಬಾ ಇದೆ, ಯಾಕಂದ್ರೆ ಆಡಿಯನ್ಸ್ ಅವನ್ನ ಇಷ್ಟು ಸಪೋರ್ಟ್ ಮಾಡ್ತಾರೆ ಅಂತ ನನ್ಗೆ ಗೊತ್ತಿರ್ಲಿಲ್ಲ.
ಸೊ ನೋಡಿ, ಗೆಲ್ಲಕ್ಕೆ ತುಂಬಾನೇ ಜಾಸ್ತಿ ಚಾನ್ಸಸ್ ಇದೆ ಅನ್ನುವಂತ ಮಾತನ್ನು ಕೂಡ ತಿಳಿಸಿದ್ದಾರೆ ಮೈಕಲ್ ಅವರು. ಮೈಕಲ್ ಉತ್ತಮವಾದಂತ ಕಂಟೆಸ್ಟೆಂಟ್, ವಿನಯ್ ಅವರ ಆಪ್ತ ಸ್ನೇಹಿತ. ಆದ್ರೆ ಈಗ ಮೈಕಲ್ ಅವರ ಆಚೆ ಬಂದು ಈ ರೀತಿಯ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ ಅಂದ್ರೆ ನಿಜಕ್ಕೂ ಕೂಡ ಒಂದು ಖುಷಿಯ ವಿಚಾರ ಅಲ್ವಾ? Prathap ಅವರಿಗೆ ಪೊಟೆನ್ಷಿಯಲ್ ಇದೆ, ಜೊತೆಗೆ ಆಟ ಆಡುವಂತ ಒಂದು ಶೈಲಿ ಇದೆಯಲ್ಲ, ಒಂದು ಪಾಸಿಟಿವ್ ಆಗಿರ್ಬೋದು, ನೆಗೆಟಿವ್ ಆಗಿರ್ಬೋದು, ಎಲ್ಲವೂ ಕೂಡ. ವಿನಯ್ ಆಟನೂ ಕೂಡ ಚೆನ್ನಾಗಿದೆ, ಇಲ್ಲ ಅಂತ ಹೇಳ್ತಿಲ್ಲ. ಆದ್ರೆ ಅವರು ಟಾರ್ಗೆಟ್ ಮಾಡಿ ಆಟ ಆಡ್ತಿರೋದು ಸರಿ ಕಾಣಿಸ್ತಾ ಇಲ್ಲ. ಯಾಕೆಂದ್ರೆ Prathap ಅವರು ಟಾರ್ಗೆಟ್ ಮಾಡಿ ಆಡ್ತಾ ಇಲ್ಲ, ಅವ್ರ ಪಾಡಿಗೆ ಅವ್ರು ಆಟ ಆಡ್ತಿದ್ದಾರೆ. ಸೊ ಅದನ್ನ ಜನರು ಇಷ್ಟಪಟ್ಟಿದ್ದಾರೆ, ಅವರನ್ನ ಸ್ವೀಕರಿಸಿದ್ದಾರೆ. ಸೊ ಹೀಗಾಗಿ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ ವೋಟ್ಸ್ ಗಳ ಮೂಲಕ, ಅವ್ರನ್ನ ಹಾಗೆ ಮುಂದಿನ ವಾರಕ್ಕೂ ಕೂಡ ತಳ್ಳುತ್ತಿದ್ದಾರೆ. ಸೊ ನೋಡೋಣ ಡ್ರೋನ್ ಪ್ರತಾಪ್ ಫಿನಾಲೆಗೆ ಹೋಗ್ತಾರ ಅಂತ. ಈಗ ಫಿನಾಲೆ ಟಿಕೆಟ್ ತೆಗೆದುಕೊಳ್ಳುವಂತ ಒಂದು ಸುವರ್ಣ ಅವಕಾಶವೂ ಕೂಡ ಇದೆ. ಬಿಗ್ ಬಾಸ್ ಈಗ ಒಂದು ಅದ್ಭುತ ಟಾಸ್ಕ್ ಅನ್ನು ಕೂಡ ಕೊಟ್ಟಿದ್ದಾರೆ. ಈ ಒಂದು ಟಾಸ್ಕ್ ನಲ್ಲಿ ಗೆದ್ರೆ ಇವರಿಗೆ ಡೈರೆಕ್ಟ್ ಒಂದು ಫಿನಾಲೆ ಟಿಕೆಟ್ ಕೂಡ ಸಿಗುತ್ತೆ. ಇವತ್ತು ಅಥವಾ ನಾಳೆ ಒಂದು ಗೊತ್ತಾಗುತ್ತೆ ಯಾರಿಗೆ ಒಂದು ಫಿನಾಲೆ ಟಿಕೆಟ್ ಸಿಗುತ್ತೆ ಅಂತ. ನೋಡೋಣ ಫಿನಾಲೆಗೆ ಡೈರೆಕ್ಟ್ ಎಂಟ್ರಿ ಕೊಡ್ತಾರ Prathap ಅವರು ಅಂತ. ನಿಮ್ಗೆ ಏನ್ ಅನಿಸ್ತಾ ಇದ್ರ ಬಗ್ಗೆ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.